ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ Chinmay. ಸ್ನೇಹಿತರೆ, ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿಯವರು 12 ವರ್ಷಗಳ ಕಾಲ ತಪಸ್ ಮಾಡ್ತಾರೆ. ಆ ತಪಸ್ ಮಾಡಿದಾಗ ಸಿದ್ದಲಿಂಗೇಶ್ವರ ಸ್ವಾಮಿಯವರ ಮೇಲೆ ಹುತ್ತ ಬೆಳೆಯುತ್ತೆ. ಆ ಹುತ್ತ ಬೆಳೆದ ನಂತರ ನಂಬಿಯಣ್ಣನವರು ಹಾಲನ್ನ ಎರೆದು ಆ ಹುತ್ತವನ್ನು ಕರಗಿಸ್ತಾರೆ. ಆ ಹುತ್ತ ಕರಗಿದ ನಂತರ ಸಿದ್ದಲಿಂಗೇಶ್ವರ ಸ್ವಾಮಿಯವರು ಎಡೆಯೂರಿನಲ್ಲಿ ಜೀವಂತ ಸಮಾಧಿ ಆಗ್ತಾರೆ. ಸ್ನೇಹಿತರೆ, ನಾನು ಇವತ್ತು ನಿಮಗೆ ತುಂಬಾ ಅದ್ಭುತ ಮತ್ತು ಒಂದು ಪವಾಡ ನಡೀತಿರುವಂತ ಒಂದು ವಿಚಾರವನ್ನ ನಾನು ತಿಳಿಸ್ಬೇಕು ಅನ್ಕೊಂಡಿದೀನಿ. ಸ್ನೇಹಿತರೆ, ನಾನು ಹಿಂದೆ ಕಾಣ್ತಾ ಇದೆಯಲ್ಲ, ಇದೇ ಜಾಗದಲ್ಲಿ ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿಯವರು ತಪಸ್ ಮಾಡಿದಂತ ಜಾಗ. ಇದೇ ಜಾಗದಲ್ಲಿ ಸಿದ್ದಲಿಂಗೇಶ್ವರ ಸ್ವಾಮಿಯವರ ಮೇಲೆ ಹುತ್ತ ಬೆಳೆದಿತ್ತು. ಆದ್ರೆ ಈಗ ಜೀರ್ಣೋದ್ಧಾರ ಮಾಡೋದಕ್ಕೆ ಅಂತ ಇಡೀ ದೇವಸ್ಥಾನವನ್ನ ಕಿತ್ತ ಮೇಲೆ ಎಲ್ಲಿ ಹುತ್ತ ಬೆಳೆದಿತ್ತೋ ಅದೇ ಜಾಗದಲ್ಲಿ ಇವಾಗ ಮತ್ತೊಮ್ಮೆ ಹುತ್ತ ಬೆಳೀತಾ ಇರುವಂತದ್ದು ಸೋಜಿಗದ ಸಂಗತಿ ಸ್ನೇಹಿತರೆ. ಇದೊಂದು ಪವಾಡ ಅಂತಾನೆ ಹೇಳ್ಬೋದು. ಸ್ನೇಹಿತರೆ ನೋಡಿ, ಇಲ್ಲಿದೆಯಲ್ಲ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ವಿಗ್ರಹ ಇಟ್ಟು ಪೂಜೆ ಮಾಡ್ತಿದ್ದಂಥದ್ದು ಅವ್ರು ತಪಸ್ ಮಾಡಿದ ಜಾಗ ಅಂತ. ನೆಕ್ಸ್ಟ್ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನನ್ನ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಈ ಜಾಗದಲ್ಲಿ ಹುತ್ತ ಬೆಳೀತಾ ಇದೆ ನೋಡಿ, ಇದೇ ಹುತ್ತ.
ಮೊದಲು ಅಲ್ಲಿ ಅದೇ ಈಗ ಹೊಸ್ದಾಗಿ
ಈ ಜಾಗದಲ್ಲೇ ಸಿದ್ದಲಿಂಗೇಶ್ವರ ಸ್ವಾಮಿಯವರು ತಪಸ್ ಮಾಡ್ಬೇಕಾದ್ರೆ ಹುತ್ತ ಅವ್ರ ಮೇಲೆ ಬೆಳೆದಿದ್ದದ್ದು. ಈಗ ದೇವಸ್ಥಾನ ಕಿತ್ತ ನಂತರ ನೋಡಿ, ಅದೇ ಜಾಗದಲ್ಲಿ ಮತ್ತೆ ನಿಮ್ಗೆ ಹುತ್ತ ಬೆಳೀತಾ ಇದೆ. ಇದೇ ಒಂಥರ ಕೌತುಕ ಮತ್ತೆ ಪವಾಡ ಅನ್ಬೋದು ನೋಡಿ ಸ್ನೇಹಿತರೆ.
ಮೊದಲು ಅವಾಗ ಇಲ್ಲೇ ಬೆಳೀತಿದ್ದಿದ್ದು, ಅವ್ರು ಕೂತ್ಕೊಂಡು ತಪಸ್ ಮಾಡ್ತಿದ್ದು.
ಅದೇ ಜಾಗದಲ್ಲಿ ಕೂಡ ಇವಾಗ ಹುತ್ತ ಬೆಳೀತಾ ಇದೆ. ಇದು ನೋಡಿ, ಇದೇ ಪವಾಡ ಅಂತ ಹೇಳುವಂಥದ್ದು ನೋಡಿ ಸ್ನೇಹಿತರೆ. ಇದೆ ಕಗ್ಗೆರೆ ಕ್ಷೇತ್ರ. ಇಲ್ಲಿ.